ಸೊ ನಾರ್ಮಲ್ ಬೆಂಗಳೂರು ಸೈಡ್ ಅವ್ರದ್ದು ಹೆಂಗ್ ಮಾತಾಡ್ತಾರೆ? ಏನ್ ಇವ್ನ ಗಂಡ ಥೂ, ಏನ್ ಹಿಂಗಿದೆ ಒಳ್ಳೆ ಗುಂಗುರು ಕೂದ್ಲು ಕರ್ರಿಗೆ. ಮಮ್ಮಿ ನನಗೆ ಇಂಥವ್ರೆಲ್ಲ ಬೇಡ ನೋಡಿ, ನಾನು ತುಂಬಾ ಒಳ್ಳೆ ಎಜುಕೇಶನ್ ಮಾಡಿರೋಳು, ನಾನು ತುಂಬಾ ಓದ್ಕೊಂಡಿದ್ದೀನಿ ಮಮ್ಮಿ, ನನಗೆ ಈ ತರ ಎಲ್ಲ ಕರ್ರಗಿರೋ ಹುಡುಗ ಬೇಡ, ನಂಗೆ ಏನಿದ್ರು ಬೆಳ್ಳಗಿರೋರ್ ಬೇಕು, ಕೊಬ್ಬರಿ ತರ. ಏಯ್ ತಿನ್ನೋ ಕೊಬ್ಬರಿ ಗುರು ಯಾವನು. ಇದು ನಾರ್ಮಲ್ ನಮ್ಮ ಬೆಂಗಳೂರವ್ರು ಮಾತಾಡೋದು ಸರ್. ಹಾ, ಕೊಬ್ಬರಿ ತಿನ್ಬೇಕಾ? ನಾನು ಇಲ್ಲಿ ತರ್ಲಿ. ಸ್ವಲ್ಪ ಒಂಚೂರು ನಮ್ಮ ಹಾಸನ ಚನ್ನರಾಯಪಟ್ಟಣ ಆ ಕಡೆ ಹೋದ್ರೆ ಅವ್ರು ಹೆಂಗ್ ಮಾತಾಡ್ತಾರೆ? ಅಯ್ಯೋ ಇದು ಗಣ್ಸ ನೋಡಕೊಳ್ಳ ಯಾಪ್ ನನ್ ಮಗ ಇದ್ದಂಗ ಅವನಲ್ಲ, ಇದನ್ನ ಯಾರು ಮದ್ವೆ ಆಯ್ತಾರೆ? ಒಳ್ಳೆ ಕರ್ರಿಗೆ ಆ ಗುಂಗುರ್ ಕೂದ್ಲು ಅದೇ ಬಿಡಿಸ್ಕೊಂಡ್ ಕೂತ್ಕಲ್ಲ ಮದ್ವೆ ಆದ್ಮೇಲೆ ನಾನು ಹೆಂಗವನೇ ಅವ್ನ ತಲೆ ಯಾರ ಸ್ನಾನ ಮಾಡ್ತಾನೆ ಇಲ್ವೋ, ಉಚ್ಕೋತಾರ ಇಲ್ವೋ? ಅಯ್ಯೋ ತಲೆ ಹೆಂಗ ಅನ್ನ ಕೊರ ಕೈ ಸಿಗಕ್ಕತ್ತದೆ, ಅದೇನ್ ಮುಸುಡಿಯವನ ಏನೋ ಒಳ್ಳೆ ತೋ ಕೆಪ್ಪ ಸೊಳ ಮಗ ಇದ್ದಂಗ ಅವನ, ನಂಗ್ ಬೇಡ. ಇದೊಂದ್ ಸ್ವಲ್ಪ ನಂಗೆ ಗೊತ್ತು, ನೀನೇನೇ ಹೊಡೆದಿದ್ರು ಹೋಗ್ಬೇಕಾರೆ ಹೊಡಿ ಆಯ್ತಾ. ಇಲ್ಲಿ ನಾನು ನೀನು ಫ್ರೆಂಡ್ಸ್ ಹಾಕಿದ್ರು, ನೀ ಬಂದ್ರು ಒದ್ದ ಬಿಡ್ತೀನಿ ನೀನು. ಸ್ವಲ್ಪ ನಮ್ಮ ಉತ್ತರ ಕರ್ನಾಟಕದ ಮಂದಿ ಅವನವನ ಯಾರ ಹಿರದಾರ ಅಪ್ಪ ನಿನ್ನ, ಎಷ್ಟ್ ಚಂದ ಹಿರದಾರ ಪುಣ್ಯಾತ್ಮ, ಹಂಗದ ಹಂಗ ಗಡಿಗಿದ್ದಂಗೆ ಕರೆ ಮಡಿಕೆ. ಏ ಇವನು ಮಸಡಿ ನಡಿ ಮುಷ್ಯ ಏನವನು, ಆ ಕೂದ್ಲ ಏನು, ಅದ್ರ ಆಕಾರ ಏನು. ಇದೇ ಹುಡುಗನ ಸ್ವಲ್ಪ ನಮ್ಮ ಮಂಗಳೂರ್ ಸೈಡ್ ಅವ್ರು ಏನಾದ್ರು ನೋಡಿದ್ರೆ ಅವ್ರು ಯಾವ ತರ ಮಾತಾಡ್ತಾರೆ? ಇಬೆ ಇದೊಂದು ಕಣ್ಸ ಮಾರ್ರೆ, ಶೀ ಅದೊಂದು ಕಲ್ಲರ ಇವೆ, ನಮ್ಮ ಕಡೆ ಉಂಟಲ್ಲ ಜೋರು ಕಲರ್ ಇರ್ತಾರೆ. ಇವ್ ನೋಡ್ಲಿಕ್ಕೆ ಹಡ್ಬೆ ಬ್ಯಾವ್ರ ಕಾಣುದು ಚೆಂದ ಇಲ್ಲ. ಏ ನಮ್ಮ ರವಿ ಅಣ್ಣ ಅವನ ಮನೆ ಹೊಟ್ಟೆ ಇದ್ರು ಸಹ ಎಷ್ಟು ಚಂದ ಕಾಣ್ತಾರೆ ಅಲ್ಲ ಅವರು. ನೀನಿದ್ಯಾ ಮಾರ್ರೆ, ಒಂದು ಮಡಿಕೆ ಇದ್ದಾಗೆ ಇದ್ದ ನೀವು. ಇವನನ್ನ ಯಾರಾದ್ರೂ ಲವ್ ಮಾಡುದುಂಟ ಸರ್ ಹೇಳಿ? ಇವೆ ನೀವ್ ಹಾಕಿರೋ ಜಾಕೆಟ್ ಒಂದು ನಿಮಿಷ ಅವರಿಗೆ ಕೊಟ್ಟು ನೋಡಿ, ಕಾಣುದೇ ಇಲ್ಲ ಸ್ಟೇಜ್ ಮೇಲೆ. ಛೇ, ನನ್ ಮಂಡೆ ಬೆಚ್ಚ ಮಾಡಬೇಡ ಆಯ್ತಾ? ಮತ್ತೆ ಎಂತ ತೆಗೆದು ಕೊಡ್ತೀರಿ ಕೆಪ್ಪೆ ಅನ್ನೋದು ಗೊತ್ತಿಲ್ಲ. ಅಲ್ಲಿ ಹೋಗಿ ಕೂರಂತೆ ಬ್ಯಾವರ್ಸಿ ಬಂದು ಬಿಡುದು ಅವನು ನಮ್ಮನ್ ಮಾನ ಇಲ್ಲ ಮರ್ಯಾದಿಲ್ಲ ಜನರಿಗೊಂದು. ಸ್ವಲ್ಪ ನಮ್ ಕರ್ನಾಟಕ ಬಿಟ್ಟು ಒಂಚೂರು ಆಚೆ ಕಡೆ ಹೋದ್ರೆ, ನಮ್ ಕಡೆ ಆಕ್ಚುಲಿ ಬೆಂಗಳೂರಲ್ಲಿ ಶಿವಾಜಿನಗರಲ್ಲಿ ಮುಸ್ಲಿಮ್ಸ್ ಅವ್ರು ಮಾತಾಡ್ತಾರೆ, ಸಕ್ಕದ ಮಾತಾಡ್ತಾರೆ ಕನ್ನಡನ, ಅನ್ಯತಾ ಭಾವಿಸ್ಬಾರ್ದು. ಜಸ್ಟ್ ನಾನು ನಮ್ ಕಡೆ ಶಿವಾಜಿನಗರ ಸ್ಪೆಷಲ್, ಏನು ಸ್ಪೆಷಲ್ ಲವ್ ಇದೆ ಅಲ್ಲಿ. ಯಾಕೆ ಅಂತಂದ್ರೆ ಅಲ್ಲಿ ಬಿರಿಯಾನಿಗಳು ಅಷ್ಟೇ ಫೇಮಸ್ಸು, ಊಟನೂ ಅಷ್ಟೇ ಫೇಮಸ್ ಆಗಿರುತ್ತೆ. ಬಟ್ ಅಲ್ಲಿ ಜನರ ಜೊತೆಗೆ ನೀವು ವ್ಯಾಪಾರ ಮಾಡ್ಬೇಕು, ಸಕ್ಕತ್ತಾಗಿರತ್ತೆ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಅವರು. ಬಟ್ ಅವ್ರ ಕನ್ನಡದ ಅಭಿಮಾನನೂ ಅಷ್ಟೇ ಚೆನ್ನಾಗಿದೆ. ಕನ್ನಡ ರಾಜ್ಯೋತ್ಸವನ ಶಿವಾಜಿನಗರಲ್ಲಿ ಎಲ್ಲ ಹಬ್ಬನೂ ಆಚರಿಸ್ತಾರೆ. ನಾವು ರಂಜಾನ್ ಆಚರಿಸ್ತೀವಿ, ಕ್ರಿಸ್ಮಸ್ ಆಚರಿಸ್ತೀವಿ, ದೀಪಾವಳಿ ಆಚರಿಸ್ತೀವಿ, ಗಣೇಶ ಹಬ್ಬ ಆಚರಿಸ್ತೀವಿ. ಯಾವತ್ತಿಗೂ ಬೆಂಗಳೂರಲ್ಲಿ ತರನೋ ಗಣೇಶ ಹಬ್ಬ ಆದಾಗ ಗಲಾಟೆ ಆಗಿದ್ದು ನಾವ್ ಯಾವತ್ತೂ ನೋಡೇ ಇಲ್ಲ. ಇನ್ನೂ ಒಂದ್ ಪಕ್ಷ ಸ್ವಲ್ಪ ಬೇರೆ ಬೇರೆ ಊರಲ್ಲಿ ಏನೋ ಅದಾಯ್ತು ಇದಾಯ್ತು, ಹಂಗ ಹೋದ್ರು ಹಿಂಗ್ ಹೋದ್ರು ಅಂತ ಹೇಳ್ಬೋದೇನೋ. ಬಟ್ ಬೆಂಗಳೂರಲ್ಲಿ ಅಷ್ಟು ಸಖತ್ತಾಗಿ ನಾವು ಎಲ್ಲಾ ಜನನೂ ನಮ್ಮ ಮಧ್ಯೆ ಯಾವುದೇ ಜಾತಿ ಧರ್ಮಗಳು ಇಲ್ಲದೆ ಅಷ್ಟು ಖುಷಿಯಿಂದ ಎಲ್ಲಾ ಹಬ್ಬವನ್ನ ಆಚರಿಸ್ತೀವಿ. ಸೊ ನಮ್ ಶಿವಾಜಿನಗರ್ಗೆ ಹೋದ್ರೆ ಅವ್ರು ಒಂಥರ ಸಖತ್ತಾಗಿ ಕನ್ನಡ ಮಾತಾಡ್ತಾರೆ. ಕ್ಯಾಜಿ ತುಮಾರ ಈ ಬೇಬರ್ಸಿ ಬಾಂದ್ರಕ್ಕೆ ಬಚ್ಚಗೆ ನಾನು ಮದ್ವೆ ಆಗ್ಬೇಕಂತೆ.
ನಮ್ದು ಹಬ್ಬಗೆ ಹೇಳ್ದ ನಾನು, ಇದಕ್ಕೆ ರಂಜಾನ್ ನಲ್ಲಿ ಒಂದು ಬಿರಿಯಾನಿ ಮಾಡಕ್ಕೆ ಬರೋದಿಲ್ಲ, ಇದಕ್ಕೆ ಒಂದು ಕುಸ್ಕಾಗೆ ಮಾಡಕ್ಕೆ ಬರೋದಿಲ್ಲ ಇದಕ್ಕೆ. ನಮ್ದು ಯಾಕೆ ಸ್ವಾಮಿ ಮದ್ವೆ ಆಗ್ಬೇಕು ಇದ್ರದ್ದು? ನೋಡಕ್ಕೆ ಒಳ್ಳೆ ಕರಿ ಬಕ್ರಿಗೆ ಇದೆ ಇದೆ. ನಮ್ದು ಟೈಮ್ ಈದ್ ಮಿಲಾದ್ ಟೈಮ್ ನಲ್ಲಿ ನಮ್ಗೆ ಬಲಿಗೆ ಕೊಡಾಗಿಲ್ಲ, ಅದು ಎಷ್ಟೋ ಚೆನ್ನಾಗೇ ಇರ್ತದೆ ಬೆಳಗ್ಗೆ. ಇದು ಹೆಂಗೆ ಇದೆ ನೋಡಿ ಕರ್ಗೆ. ನಮ್ದು ಬೇಡ ಸ್ವಾಮಿ. ಅಯ್ಯೋ ನಮ್ದು ಹಬ್ಬಗೆ ನಾಲ್ಕು ನಾಲ್ಕು ಮಕ್ಕಳು ಇದಾರೆ ಗೊತ್ತು. ಹೆಂಗಿದ್ದಾರೆ ನೋಡಿ ಬೇವರ್ಸಿ ನನ್ನ ಮಗಂದು. ಏ ಹೋಗ್ರೆ, ಅವ್ನು ಯಾವಂದು ಇವನು, ನೀನ್ ಜಾಸ್ತಿ ಮಾತಾಡ್ಬಿಟ್ರೆ ತೆರಿ ಅಮ್ಮಕಿ ಕಸಮ್ ಬೋಲ್ರಿ ನಾ ಮೈ. ನೆಕ್ಸ್ಟ್ ಸ್ವಲ್ಪ ಕರ್ನಾಟಕ ಬಿಟ್ಟು ಹೊರಗಡೆ ಹೋದ್ರೆ ನಮ್ ತಮಿಳಿಯನ್ಸ್ ಅವರು ಕೂಡ ತುಂಬಾ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ. ಅವ್ರು ಹೆಂಗ್ ಮಾತಾಡ್ಬಾರ್ದು? ಯಾವ ಬ್ಯಾವರ್ಸಿ ನನ್ನ ಮಗ ಫಂಕ್ಷನ್ಗೆಲ್ಲ ಕುಡ್ಕೊಂಡು ಬಂದವನೇ ನೋಡಿ ಸ್ವಾಮಿ, ನಮ್ಮ ತಮಿಳುನಾಡಿನಲ್ಲಿ ನಾವಿರೋದೇ ಕರ್ರಿಗೆ ಯಾಣ ಜಾಸ್ತಿ ಮಾತಾಡಬಾರ್ದು, ಮಾಡಿದ್ರೆ ಕ್ಯಾಪಲ್ಕ್ ಓಡ್ಬಿಡ್ತೀನಿ ಲೋಪರ್ ನನ್ನ ಮಗನೇ. ಯಾಣ ಇವನ ಬಾರಿಗೆ ಹೋಗ್ತಾನಂತ, ಕುಡ್ಕೊಂಡು ಬಂದ್ಬಿಟ್ಟು ಇಲಿ ಆಗ್ತಾನಂತ, ಹುಳಿ ಆಗ್ತಾನಂತೆ. ನಾನು ಚಾಮುಂಡಿ ಅನ್ನೋದು ಮಾರ್ತೋಗ್ಬಿಟ್ಟ ಅವನ ಬ್ಯಾವರ್ಸಿ. ಯಾಣ ಸ್ವಾಮಿ, ನೀವು ಯಾಣ ಆದ್ರೆ ಕುಡೀರಿ, ನೀವು ಯಾಣ ಆದ್ರೆ ಮಾತಾಡ್ರಿ, ನನಗ ಅದೆಲ್ಲ ಯಾಣ ತುಂಬಾ ಸಿಂಪಲ್ ಮ್ಯಾಟ್ರಿ, ಗೊತ್ತಾಯ್ತಾ? ಅದ್ಯಾಣ ಗೊತ್ತಾಗುತ್ತೆ ಯಾಣ ನೋಡಕ್ ಒಳ್ಳೆ ಹಳೆ ಬ್ಯಾವರ್ಸಿದಂಗ ಅವನೇ.